ನಮಸ್ತೆ ಫ್ರೆಂಡ್ಸ್, ಹ್ಯಾಪಿ ಶ್ರೀಕೃಷ್ಣ ಜನ್ಮಾಷ್ಟಮಿ. ಇನಿ ಒಂಜಿ ಈಸಿ ಆತಿನ ಅವಲಕ್ಕಿದ ಹಲ್ವ ಮಲ್ಪುಕ. ಒಂದು ಈಸಿ ಉಂಡು, ದೇವರೆಗ್ ನೈವೇದ್ಯ ದೀವೊಲಿ ಒಂದು. ಎಂಚ ಮಲ್ಪುನು ಪಂದ್ ತೂಕ. ಬೇಗ ಆಪುಂಡು. ಒಂಜಿ ಕಪ್ ಅವಲಕ್ಕಿ ಇತ್ತುಂಡ ಇಯ್ಯವು. ಒಂಜಿ ಕಪ್ ಗಟ್ಟಿ ಅವಲಕ್ಕಿ ಬರ್ಪುಂಡತೆ ಅವು ದೆತ್ತೊಂದೆ ಮುಲ್ಪ ಮಿಕ್ಸಿ ಜಾರ್ ಪಾಡ್ದು ಒಂತೆ ರವಾ ತಲಕ ತರಿ ತರಿ ಗ್ರೈಂಡ್ ಮಲ್ಪೊಡು. ಮಸ್ತ್ ಸಣ್ಣತ್ ಒಂತೆ ತರಿ ತರಿ ಅದಿಪ್ಪೊಡು ಈ ರವಾ ಬರ್ಪುಂಡತ್ತ ಅಂಚ. ಒಂದು ಸೈಡ್ ಗೆತ್ತಿದ್ ಇತ್ತೆ ಅನ್ ಅವೇ ಬೌಲುಡು ಒಂಜಿ ಬೌಲ್ದಾತ್ ತಾರಾಯಿ ದೆತ್ತೊಂದೆ, ರಡ್ಡ್ ಏಲಕ್ಕಿ, ಒಂತೆ ಕಡಲೆ, ಒಂಜಿ ರಡ್ಡ್ ಒಂಜಿ ಸ್ಪೂನ್ ದಾತ್ ಯಾವು. ಉಂದೇನು ಒಂಚೂರು ನೀರು ಪಾಡ್ದು ಸಣ್ಣ ಗ್ರೈಂಡ್ ಮಲ್ತೊನೊಡು. ಒಂಜಿ ಕಪ್ ಒಂಜಿ ಬೌಲು ಅವಲಕ್ಕಿ, ಒಂಜಿ ಬೌಲು ತಾರಾಯಿ. ನೆನಿತೆ ರಡ್ಡ್ ಸೈಡ್ ಒಂದೇನು ಗೆತ್ತು ದೀಕ ಒಂದು ಸೈಡ್. ಇತ್ತೆ ನೆಕ್ಸ್ಟ್ ಒಂಜಿ ಕಡಾಯಿಗ್ ಒಂತೆ ರಡ್ಡ್ ಸ್ಪೂನ್ ದಾತ್ ಗೀ ಪಾಡೊಂದೆ, ರಡ್ಡ್ ಸ್ಪೂನ್ ದಾತ್ ಎಣ್ಣೆ. ಉಂದೆಟ್ ಬೀಜ ಬಕ ಬಾದಾಮ್ ಫ್ರೈ ಮಲ್ತೊಂಬಿನಿ. ಬೀಜ ಎಂಡ ಇಜ್ಜಿ ಅಂಚಾದ್ಯಾನ್ ಬಾದಾಮ್ ಕಟ್ ಮಲ್ತದ ಫ್ರೈ ಮಲ್ತೊಂದುಲ್ಲೆ. ನಿಗಲು ನೆಕ್ ಬೀಜಲ ಪಾಡೊನ್ನೆ. ಇತ್ತೆ ಮುಕ್ಕಾಲ್ ಬೌಲ್ದಾತ್ ಬೆಲ್ಲ ದೆತ್ತೊಂದೆ, ಅವು ಫ್ರೈ ಫ್ರೈ ಮಲ್ದಿನ ಒಂದು ಸೈಡ್ ಗೆತ್ತದಿ ಒಂದೆ. ಇತ್ತೆ ಮುಕ್ಕಾಲ್ ಇಜ್ಜಿಡ ಒಂಜಿ ಬೌಲ್ದಾತ್ ನಿಗಲೆ ಚೀಪೆ ಬೋ ಬೋಡ್ಂಡ ಒಂತೆ ಜಾಸ್ತಿ ಪಾಡೊನ್ಲೆ. ಯಾನ್ ಮುಕ್ಕಾಲ್ ಬೌಲ್ದಾತ್ ಬೆಲ್ಲ ದೆತ್ತೊಂದೆ. ಉಂದು ಎಡ್ಡೆ ಬೆಲ್ಲ ಡಬ್ಬದ ಬರ್ಪಿನ ಅಂಚದ ಕಜವು ಗಿಜವು ದಾಲ ಇಜ್ಜಿ. ನಿಗಲು ಕಜವು ಇತ್ತುಂಡ ಇಂಚ ನೀರು ಮಲ್ತದ ಬೆಲ್ಲ ಅವೆ ಬೊಕ ಅರ್ತದ ಯೂಸ್ ಮಲ್ತೊನ್ನೆ. ಓಕೆ, ಯಾನ್ ನೆಟ್ಟೆ ನೀರು ಮಲ್ತೊಂದುಲ್ಲೆ. ಒಂದು ಒಂಜಿ ಕೊದಿ ಬತ್ತಿ ಬಕ್ಕ ಇತ್ತೆ ತಾರೈ ಕಡೆ ದಿನ ನಮ ಪಾಡೋಡು. ತಾರೆ ಕಡೆ ದೀತಿನವೇನು ಐಕೆ ಆ್ಯಡ್ ಮಲ್ತೊಮಿನ್ ಬೆಲ್ಲೋಗು. ಒಂಜಿ ಕೊದಿ ಬತ್ತಿ ಒಂದು ಕೊದಿ ಬತ್ತಿ ಬಕ್ಕ ಇತ್ತೆ ನಮ ಅವಲಕ್ಕಿ ಪಾಡೊಮೀನ್ ಪೌಡರ್ ಮಲ್ದಿನ. ಈಸಿ ಉಂಡು, ಸರಿ ಸ್ಟೆಪ್ ಬೈ ಸ್ಟೆಪ್ I ತೂಲೆ ನಿಗಲು ಮಲ್ಪನಾಗ. ಇತ್ತೆ ಒಂದಲ ಗಟ್ಟಿ ಆಪುಜಿ ಪಾಡೊಂಡ ಆಂಡ್. ಮುಕ್ಕಾಲ್ ಕಪ್ಪು ಬೆಲ್ಲದೆ ತೊಂದೆ, ಒಂಜರೆ ಕಪ್ಪು ನೀರು ಪಾಡೊಂದೆ ಬೆಲ್ಲೊಗು.
ಐಟೆ ಫ್ರೈ ಮಲ್ತೊಮೀನ್ ಬೆಲ್ಲದ ಪಾಕೊಡೆ. ನಿಗೆಲೆ ಒಂಚೂರು ಗಟ್ಟಿ ಅನಿಸುಂಡ ನೆಕ್ಕೊಂತೆ ಪೇರ್ ಆ್ಯಡ್ ಮಲ್ಪೊಲಿ. ಗಟ್ಟಿ ಆಂಡ ಗಟ್ಟಿ ಆಪುಜಿ, ಸರಿ ಮೆಜರ್ಮೆಂಟ್ಗೆ ತೊಂಡ ಗಟ್ಟಿ ಆಪುಜಿ ಒಂದು ಆಂಡ ಒಂಜಿ ವೇಳೆ ನೆಕ್ಕೊಂಚೂರು ಪೇರ್ ಆ್ಯಡ್ ಮಲ್ತೊನ್ನೆ. ಇತ್ತೆ ಫ್ರೈ ಮಲ್ತ್ ದೀವೊಂದಿನ ಬಾದಾಮನು ಯಾನ್ ನೆಕ್ ಆ್ಯಡ್ ಮಲ್ತೊಂದುಲ್ಲೆ. ನಿಗಲ್ ಬೀಜಲ ಪಾಡೊನ್ನೆ, ಐತೊಟ್ಟುಗು ನೆಯ್ ಅವು ಐಟೇ ಫ್ರೈ ಆತಿನ ನೆಯ್ಲ ಐಕೆ ಪಾಡೊಂದೆ ಯಾನ್. ನೆಯ್ ಬೊಕ್ಕ ಎಣ್ಣೆ. ಇತ್ತೆ ಬೋಡಾಂಡ ನಿಗಲೆಗ್ ಒಂಜಿ ಸ್ಪೂನ್ ದಾತ್ ಕುಡ ನೆಯ್ ಪಾಡೊನೊಲಿ. ಉಂದಿಸೆ ನೆಯ್ ಬುಡ ಮುಟ ನಮಕ್ ಫ್ರೈ ಮಲ್ಪರೆ ಉಂಡು. ತೂಯರತೆ ಇತ್ತೆ ಆಂಡೊಂದು ನೆಯ್ ಬುಂಡು. ಮಸ್ತ್ ಈಸಿ ಉಂಡು ಫ್ರೆಂಡ್ಸ್, ನಿಗ್ಲ ಟ್ರೈ ಮಲ್ಪುಲೆ. ತುಲೆ ಯಶೋಕ್ ಬೈದಂಡು. ಓಕೆ ಫ್ರೆಂಡ್ಸ್, ನಿಗಲ್ ಟ್ರೈ ಮಲ್ಪುಲೆ. Thanks for watching. Bye.